ಆತ್ಮೀಯ ಮುದ್ದು ಮಕ್ಕಳಿಗೆ Tejas science and maths YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಗಣಿತ ಪ್ರಕಾಶ 6ನೇ ತರಗತಿ ಭಾಗ 2ರಲ್ಲಿ ಅಧ್ಯಾಯ 7 ಭಿನ್ನರಾಶಿಗಳು. ಈ ಅಧ್ಯಾಯದಲ್ಲಿ ಪುಟ ಸಂಖ್ಯೆ 34 ಮಾಡೋಣ. 34ರಲ್ಲಿ ಏನದ ಅಂತಂದಾಗ ಲೆಕ್ಕಾಚಾರ ಮಾಡಿ ಮುಂದಿನ ಮಿಶ್ರ ಭಿನ್ನರಾಶಿಗಳನ್ನು ಭಿನ್ನರಾಶಿಗಳ ರೂಪದಲ್ಲಿ ಬರೆಯಿರಿ. ಒಂದನೇದು 3.4 1. ಇದನ್ನು ಮಿಶ್ರ ಭಿನ್ನರಾಶಿ ಇದ್ದಿಂದು ವಿಷಮ ಭಿನ್ನರಾಶಿ ರೂಪದಲ್ಲಿ ಬರಬೇಕು ಮಕ್ಕಳೇ. ಛೇದದಿಂದ ಅಂಶ ಗುಣಾಕಾರ ಮಾಡಬೇಕು, ಬಂದಂಥ ಗುಣಲಬ್ಧವನ್ನು ಒಂದನ್ನು ಕೂಡಿಸಬೇಕು. ಅದರಿಂದ 4 ಗುಣಿಲೆ 3 ಪ್ಲಸ್ 1 ಛೇದದಲ್ಲಿ ಎಷ್ಟದ ಮಕ್ಕಳೇ? 4 ಅದ, 4 ಬರೀಬೇಕು. ಛೇದ ಏನು ಬದಲಾವಣೆ ಆಗಲ್ದು. 4 3 12 ಪ್ಲಸ್ 1 ಅಂತಂದಾಗ 13 4 13. ಇದು ಒಂದನೇ ಉಪಪ್ರಶ್ನೆ ಮುಗೀತು. ಎರಡನೇ ಉಪಪ್ರಶ್ನೆ 7.3 2 3 ಗುಣಿಲೆ 7 ಪ್ಲಸ್ 2 ಛೇದದಲ್ಲಿ 3. ಇದು ಛೇದ ಮತ್ತು ಪೂರ್ಣ ಸಂಖ್ಯೆ ಗುಣಾಕಾರ ಮಾಡಬೇಕು ಮಕ್ಕಳೇ. ಬಂದಂಥ ಗುಣಲಬ್ಧವನ್ನು ಏನು ಮಾಡಬೇಕು? ಅಂಶದಲ್ಲಿ ಕೂಡಿಸ್ಬೇಕು. ಅದೇ ಎಂಬುದು ಇಲ್ಲಿ ಬರೆದು ನೀವು ನೇರವಾಗಿ ಇಷ್ಟು ಬರೆದ್ರು ಆನ್ಸರ್ ನಡೀತದೆ ಮಕ್ಕಳೇ. ನೇರವಾಗಿ ನಾವು ಇದು ನಿಮಗೆ ತಿಳಿಲ್ಲ ಅಂತ ಇಷ್ಟು ಡೀಟೇಲಾಗಿ ಹೇಳಕತ್ತೀನಿ. ಇದು 3 ಗುಣಿಲೆ 7 ಅಂತಂದ್ರೆ ಎಷ್ಟು ರೀ? 21 ರೀ. 21ರಲ್ಲಿ 2ನ್ನು ಕೂಡಿಸಾಗ 23. ಛೇದ ಎಷ್ಟಂದರೆ 3 3 ಛೇದ ಹೆಂಗದ ಹಾಗೆ ಇರ್ತದೆ. ಅದೇ ರೀತಿ ಮೂರನೇದು 9.9 4. ಇದನ್ನು 9 ಗುಣಿಲೆ 9 ಪ್ಲಸ್ 4 ಮಾಡಿದಾಗ ಛೇದದಲ್ಲಿ 9, 9 9 81, 81ರಲ್ಲಿ 4ನ್ನು ಕೂಡಿಸಿದಾಗ 85 ಆಗುತ್ತದೆ. ಇದು 9ನೇ 85 ಮಕ್ಕಳೇ. ಅದೇ ರೀತಿ ನಾಲ್ಕನೇದು 3.6 1 ಸಮನಾಗಿದೆ 6 ಗುಣಿಲೆ 3 ಪ್ಲಸ್ 1 ಛೇದದಲ್ಲಿ 6 ಹೆಂಗದ ಹಂಗು 6 3 18 1 19 6ನೇ 19. ಇದು 2.11 3 ಸಮನಾಗಿದೆ 11 ಗುಣಿಲೆ 2 ಪ್ಲಸ್ 11 ಗುಣಿಲೆ 2 ಪ್ಲಸ್ 3 ಛೇದದಲ್ಲಿ 11 ಮಕ್ಕಳೇ, ಇಲ್ಲೂ 11 ಬರುತ್ತದೆ. 11 2 22 ಪ್ಲಸ್ 3 25 ಛೇದದಲ್ಲಿ 11. ಅದೇ ರೀತಿ ಕೊನೆಯ ಪ್ರಶ್ನೆ ಎಫ್ 3.10 9 ಸಮನಾಗಿದೆ 10 ಗುಣಿಲೆ 3 ಪ್ಲಸ್ 9 ಭಾಗಿಸಿದ್ದು 10 ಹೆಂಗದ ಹಂಗೆ 10 ಮೂರಲೆ 30, 30ರಲ್ಲಿ 9 ಕೂಡಿಸಿದಾಗ 39 ಆಗುತ್ತದೆ ಮಕ್ಕಳೇ. ಇಲ್ಲಿಗೆ ಪುಟ ಸಂಖ್ಯೆ 34ನ್ನು ಮುಗೀತು ಮಕ್ಕಳೇ. ಅದೇ ರೀತಿ ಪುಟ ಸಂಖ್ಯೆ 36ರಲ್ಲಿ ಲೆಕ್ಕಾಚಾರ ಮಾಡೋಣ. ಮೊದಲನೇ ಪ್ರಶ್ನೆ, 6ನೇ 3, 8ನೇ 4, 10ನೇ 5 ಇವು ಸಮಾನ ಭಿನ್ನರಾಶಿಗಳೇ. ಇವು ಸಮಾನ ಭಿನ್ನರಾಶಿಗಳಿದ್ದರೆ ಅದು ಏಕೆಂಬುದು ಕಾರಣ ಕೊಡಬೇಕು ಮಕ್ಕಳೇ. ಇದು ಪರಿಹಾರದಲ್ಲಿ ಬಿಡಿಸಿದಾಗ 3 1ಲೆ 3 2ಲೆ ಅಂತಂದರು 1 ಭಾಗಿಸಿ 2 ಬರುತ್ತದೆ ಮಕ್ಕಳೇ. ಅದೇ ರೀತಿ 4 1ಲೆ 4 2ಲೆ ಅಂತಂದು 1 ಭಾಗಿಸಿ 2 ಬರುತ್ತದೆ. 5 1ಲೆ 5 2ಲೆ ಅಂತಂದು 2ನೇ 1 ಬರುತ್ತದೆ. ಇವು ಎರಡು ನಾವು ಭಾಗಾಕಾರ ಮಾಡಿ ನೋಡಿದಾಗ ಅಥವಾ ಕಡ್ತಾ ಹೊಡೆದು ನೋಡಿದಾಗ ಅಂಶ ಛೇದ ಒಂದೇ ಮಗಿದಿಂದ ಕಡ್ತಾ ಹೋಗ್ಬೇಕು ಮಕ್ಕಳೇ. ಅಂಶ ಛೇದ ಒಂದೇ ಮಗಿದಿಂದ ಕಡ್ತಾ ಹೋದಾಗ ಮಾತ್ರ ಕಡ್ತಾ ಹೊಡಿಬೇಕು. ಹೋದೆ 3 1ಲೆ 3, 3 2ಲೆ ಅಂತಂದ್ರೆ 3ರ ಮಗಿದೆ 6 ಬರ್ತದೆ. 2ರ ಕಡ್ತಾ ಹೊಡೆದಾಗ 1 ಭಾಗಿಸಿ 2, ಇದು 4ರ ಮಗಿದ ಕಡ್ತಾ ಹೋಗೋದ 1 ಭಾಗಿಸಿ 2, ಇದು 5ರ ಮಗಿದೆ ಕಡ್ತಾ ಹೊಡೆದಾಗ 1 ಭಾಗಿಸಿ 2 ಅಂತ ಬರ್ತದೆ. ಇವೆಲ್ಲ ಏನವ ಸಮಾನ ಬಂದದ್ರಿ. ಒಂದೇ ಒಂದು ಎರಡನೇ ಒಂದು ಎರಡನೇ ಒಂದು ಎರಡನೇ ಒಂದು. ಅದರಿಂದ ಏಕೆ ಅಂತ ಕೇಳಿದ, ಏಕೆಂದರೆ ಇಲ್ಲಿ ಬರಬೇಕು ಮಕ್ಕಳೇ. ಏಕೆಂದರೆ ಮೇಲಿನ ಭಿನ್ನರಾಶಿಗಳನ್ನು ಸಂಕ್ಷಿಪ್ತ ರೂಪಕ್ಕೆ ಅಥವಾ ಕನಿಷ್ಠ ರೂಪಕ್ಕೆ ಪರಿವರ್ತಿಸಿದಾಗ ಎರಡನೇ ಒಂದು ಬರುತ್ತದೆ. ಆದ್ದರಿಂದ ಈ ಎಲ್ಲ ಭಿನ್ನರಾಶಿಗಳನ್ನು ಸಮಾನ ಭಿನ್ನರಾಶಿಗಳಾಗ್ಯಾವಂತ ಬರಬೇಕು ಮಕ್ಕಳೇ. ಒಂದನೇ ಪ್ರಶ್ನೆ ಮುಗೀತು. ಎರಡನೇ ಪ್ರಶ್ನೆ, 6ನೇ 2 ರ ಎರಡು ಸಮಾನ ಭಿನ್ನರಾಶಿಗಳನ್ನು ಬರಣಿ. ಇದ್ರ ಮುಂದಿಂದ ಎರಡು ಸಮಾನ ಭಿನ್ನರಾಶಿಗಳು ಬರಬೇಕಂತ ಮಕ್ಕಳೇ. ಸಮಾನ ಭಿನ್ನರಾಶಿಯನ್ನು ಬರೆದಾಗ ಪರಿಹಾರದಲ್ಲಿ ಇಲ್ಲಿ 6ನೇ 2 ಅದರಿ ಮಕ್ಕಳೇ. ಇದನ್ನು ಅಂಶ ಮತ್ತು ಛೇದ ಒಂದೇ ಮಗಿದ ಗುಣಾಕಾರ ಮಾಡಬೇಕು. ಇಲ್ಲಿ ಎರಡರಿಂದ ಛೇದ ಎರಡರಿಂದ ಗುಣಾಕಾರ ಮಾಡಿದ್ರೆ ಅಂಶನೂ ಏನು ಮಾಡಬೇಕು, ಎರಡರಿಂದ ಗುಣಾಕಾರ ಮಾಡಬೇಕು. 6 2 12, 2 2 4. 6ನೇ 2ರ ಮುಂದಿನ ಒಂದು ಸಮಾನ ಭಿನ್ನರಾಶಿ ಯಾವುದು ಅಂತ 12ನೇ 4. ಮತ್ತೊಂದು ಕೇಳಿದಂದರೆ 2 ಬರಬೇಕಂತ 6ನೇ 2 ಇದು ಭಿನ್ನರಾಶಿ ಹೆಂಗದಂಗೆ ಬರಬೇಕು. ಮತ್ತು ಗುಣಾಕಾರ ಚಿಹ್ನೆಯನ್ನು ಹಾಕಬೇಕು. 3 ಛೇದಕ್ಕೆ 3ದಿಂದ ಗುಣಾಕಾರ ಮಾಡೋ ಅಂಶಕ್ಕೂ 3ದಿಂದ ಗುಣಾಕಾರ ಮಾಡಬೇಕು. 6 3 18, 2 3 6. ಮತ್ತೊಂದು ಬರೆದಾಗ 6ನೇ 2 ಅಂಶ ಛೇದ ಒಂದೇ ಮಗಿದ ಗುಣಾಕಾರ ಮಾಡಿದಾಗ 6 4 24, 2 4 8. ಆದ್ದರಿಂದ 6ನೇ 2ರ ಮುಂದಿನ ಎರಡು ಸಮಾನ ಸಮಾನ ಭಿನ್ನರಾಶಿಗಳು ಯಾವ್ಯಾವು ಅಂತಂದಾಗ ಇವು ಬರಿಬೇಕ್ರಿ. ಸಮಾನಾಗಿದೆ 12ನೇ 4 ಕಾಮ 18ನೇ 6 ಕಾಮ 24ನೇ 8. ಇದೇ ರೀತಿ ನಾವೇನು ಮಾಡೋದು ಮುಂದೆ ಬರಿತಾ ಹೋಗ್ಬೋದು. ಇದು ಎರಡನೇ ಪ್ರಶ್ನೆ ಮುಗೀತು. ಮೂರನೇ ಪ್ರಶ್ನೆ, 6ನೇ 4 ಸಮನಾಗಿದೆ ಡ್ಯಾಶ್ ಸಮನಾಗಿದೆ ಡ್ಯಾಶ್ ಸಮನಾಗಿದೆ ಡ್ಯಾಶ್ ಡ್ಯಾಶ್ ಡ್ಯಾಶ್. ನಿಮಗೆ ಸಾಧ್ಯವಾದಷ್ಟು ಸಮಾನ ಭಿನ್ನರಾಶಿಗಳನ್ನು ಬರೆಯಿರಿ ಅಂತ. ಸಾಧ್ಯವಾದಷ್ಟು ಏನು ಮಾಡಬೇಕು, ಸಮಾನ ಭಿನ್ನರಾಶಿಗಳು ಬರಬೇಕು. ಇದೇ ರೀತಿ ಸೇಮ್ ಏನು ಮಾಡ್ಬೇಕು ಅಂತಂದ್ರೆ ಮೊದಲು 6ಕ್ಕೆ 2 ಗುಣಾಕಾರ ಮಾಡಬಾರ್ದೆ, ನಂತರ 3ರಿಂದ ಗುಣಾಕಾರ ಮಾಡಿದೆ, 4ರಿಂದ ಗುಣಾಕಾರ ಮಾಡಬಾರ್ದೆ. ಇದೇ ನಿಯಮವನ್ನು ಅನುಸರಿಸಿ ಏನು ಮಾಡಬೇಕು, 6ನೇ 4ಕ್ಕೂ ಏನು ಮಾಡಬೇಕು, ಸಮಾನ ಭಿನ್ನರಾಶಿಯನ್ನು ಬರಬೇಕು. ಈಗ ಮೊದಲು 2ರಿಂದ ಗುಣಾಕಾರ ಮಾಡಿದೆ ಅಂದ್ರೆ ಅಂಶನೂ 2ರಿಂದ ಗುಣಾಕಾರ ಮಾಡಬೇಕು. 6 2 12, ಇದು ಎಷ್ಟಾಯ್ತದ, 8 ಆಯ್ತದ. ಮತ್ತು ಇದೇ ರೀತಿ 6 2 3 ಅಂತಂದಾಗ 4 3ಲೇನು ಏನು ಮಾಡ್ಬೇಕು, ಗುಣಾಕಾರ ಮಾಡ್ಬೇಕು. ಗುಣಾಕಾರ ಮಾಡಿದಾಗ ಎಷ್ಟಾಯ್ತದ, 6 3 18, 4 3 12. ಇದೇ ರೀತಿ ನಾವು 6 ಕೆಳಗಡೆ 6 ಮಗ್ಗಿ ಬರಿಬೋದು, ಮೇಲಗಡೆ ಏನು ಮಾಡ್ಬೋದು, 4 ಮಗ್ಗಿ ಬರಿಬೋದು. 6 4 24, 3 4 4 16, 6 5 30, 4 5 20, 6 7 36, ಇಲ್ಲ 6 6 36, 4 6 24. ಅದೇ ರೀತಿ 6 7 42, 4 7 28, ಡ್ಯಾಶ್ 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 ಡ್ಯಾಶ್. ಇದೇ ರೀತಿ ನಮಗೆ ಎಷ್ಟು ಬೇಕಷ್ಟು ಸಾಧ್ಯವಾದಷ್ಟು ಸುಮಾರು ಭಿನ್ನರಾಶಿಗಳನ್ನು ಬರಿಬಹುದು. ಆದ್ದರಿಂದ ಇಲ್ಲಿಗೆ ಲೆಕ್ಕಾಚಾರ ಮುಗೀತು ಮಕ್ಕಳೇ. ಪುಟ ಸಂಖ್ಯೆ 36ರಲ್ಲಿ ಮತ್ತೊಂದು ಲೆಕ್ಕಾಚಾರ ಮಾಡಿ ಅಂತ ಪ್ರಶ್ನೆ ಇದೆ ಮಕ್ಕಳೇ, ಅದನ್ನು ಮಾಡೋಣ. ಒಂದನೇ ಮುಖ್ಯ ಪ್ರಶ್ನೆ, 3 ರೊಟ್ಟಿಗಳನ್ನು 4 ಮಕ್ಕಳಿಗೆ ಸಮವಾಗಿ ಹಂಚಿದೆ. 3 ರೊಟ್ಟಿಗಳನ್ನು 4 ಮಕ್ಕಳಿಗೆ ಸಮನಾಗಿ ಹಂಚಿದೆ. ಚಿತ್ರದಲ್ಲಿ ರೊಟ್ಟಿಗಳನ್ನು ಹಂಚಿರುವುದನ್ನು ತೋರಿಸಿ ಮತ್ತು ಪ್ರತಿ ಮಗು ಪಡೆಯುವ ರೊಟ್ಟಿಯ ಭಾಗ ಎಷ್ಟು ಎಂಬುದನ್ನು ಭಿನ್ನರಾಶಿಯಲ್ಲಿ ಬರೆಯಿರಿ. ಅಲ್ಲದೆ ಅದನ್ನು ಭಾಗಾಕಾರದ ಕ್ರಿಯೆ, ಸಂಕಲನದ ಕ್ರಿಯೆ ಮತ್ತು ಗುಣಾಕಾರದ ಕ್ರಿಯೆಗಳಲ್ಲಿ ಬರೆಯಿರಿ. ಇದು ಏನು ಕೊಟ್ಟಿಂದ ನೋಡಿರಿ, ಇದೇ ರೀತಿ ಸೇಮ್ ಎಂಬುದು ಇಲ್ಲಿ ಉದಾಹರಣೆಯಲ್ಲಿ ಕೊಟ್ಟಿಂದದ ರೀ. ಏನಂತದ, ಒಂದು ರೊಟ್ಟಿ 4 ಮಕ್ಕಳಿಗೆ ಸಮನಾಗಿ ಹಂಚಿಂದದ ರೀ. ಅದೇ ಪ್ರತಿ ಮಗುವ ಪಡೆಯುವ ಭಾಗ ಎಷ್ಟು ಅಂತಂದ್ರೆ 4ನೇ 1. ಇದನ್ನು ಭಾಗಾಕಾರ ಕ್ರಿಯೆ, ಸಂಕಲನ ಕ್ರಿಯೆ, ಗುಣಾಕಾರದ ಕ್ರಿಯೆ ಮಾಡಬೇಕು. ಭಾಗಾಕಾರದ ಕ್ರಿಯೆ ಮಾಡಿದಾಗ ಎಷ್ಟು ರೊಟ್ಟಿ ಅದ ರೀ? ಪೂರ್ಣ ರೊಟ್ಟಿ ಒಂದದ, ಅದು ಒಂದಂತ ಬರಬೇಕು. ಭಾಗಿಸು ಎಷ್ಟು ಮಕ್ಕಳು ಹರ ರೀ? 4 ಮಕ್ಕಳು ಹರ, ಅದರಿಂದ 4 ಅಂತ ಬರಬೇಕು.
ಇದು ಭಾಗಾಕಾರದಲ್ಲಿ ಇದ್ದಿಂದು ಅಂಶ ಛೇದ ಏನಾಯ್ತು ರೀ ಅಂತಂದ್ರೆ ಅಂಶ ಇದ್ದಿಂದ ಛೇದದಲ್ಲಿ ಬರ್ತದೆ, ಛೇದ ಇದ್ದಿಂದ ಅಂಶದಲ್ಲಿ ಬರ್ತದೆ. ಅಂದ್ರೆ ಇಲ್ಲಿ ಛೇದದಲ್ಲಿ ಏನಿಲ್ಲ ಅಂದ್ರೆ ಒಂದು ಇರ್ತದೆ, ಒಂದು ಇದ್ದಿಂದ ಛೇದ ಅಂಬುದು ಅಂಶದಲ್ಲಿ ಬರ್ತದೆ, ಅಂಶ ಇದ್ದಿಂದ 4 ಅಂಬುದು ಛೇದದಲ್ಲಿ ಬರ್ತದೆ. ಅಂದ್ರೆ ಪ್ರತಿಯೊಬ್ಬರಿಗೆ ಎಷ್ಟು ಪಾಲು ಬಂತು? 4ನೇ 1. ಸಂಕಲನ ಕ್ರಿಯೆ ಒಂದು ರೊಟ್ಟಿ ಎಂಬುದು 4 ಜನರಿಗೆ ಎಷ್ಟು ಬಂದಿದ್ರೆ ಅಂದ್ರೆ 4ನೇ 1, 4ನೇ 1, 4ನೇ 1. ಇದು ಕೂಡಿಸ್ರೆ ಎಷ್ಟು ಬರ್ತದೆ ಅಂತಂದ್ರೆ 4ನೇ 1 ಬರ್ತದೆ ಮಕ್ಕಳೇ. ಅದೇ ರೀತಿ ಗುಣಾಕಾರದ ಕ್ರಿಯೆಯಂತೆ ಒಂದು ಎಷ್ಟು ರೊಟ್ಟಿ ಅವ? ಒಂದು ರೊಟ್ಟಿ ಅವ. ಅಂದ್ರೆ ಎಷ್ಟು ಭಾಗಗಳು ಮಾಡಿಂದ? 4 ಭಾಗಗಳು ಮಾಡಿಂದ. ಅಂದ್ರೆ ಒಬ್ಬೊಬ್ರಿಗೆ ಎಷ್ಟು ಬಂದ? 4ನೇ 1 ಬಂದ. ಆದ್ದರಿಂದ ಇದನ್ನು ಕಡ್ತಾ ಹೊಡೆದಾಗ ಕಟ್ಟಾದ ಒಂದು ಉಳಿತ, ಅದು ಒಂದು ಅಂತ ಬರ್ತದೆ. ಈ ನಿಯಮದಲ್ಲಿ ಇದು ಏನು ಮಾಡಬೇಕು? ಒಂದನೇ ಪ್ರಶ್ನೆಯನ್ನು ಬಿಡಿಸ್ಬೇಕು. ಈಗ ಇಲ್ಲಿ ನಾವು 3 ರೊಟ್ಟಿಗಳನ್ನು 4 ಜನರಿಗೆ ಹಂಚಬೇಕಾಗ್ಯದ. ನಾವು 3 ರೊಟ್ಟಿಗಳನ್ನು 4 ಜನರಿಗೆ ಹಂಚೋಣ. ಇದು 3 ರೊಟ್ಟಿ ರೀ. ಇಲ್ಲಿ 4 ಜನರ ಕೆಳಗಡೆ ಹರರಿ. ಇವ್ರಿಗೆ ಏನು ಮಾಡಬೇಕು? ಪ್ರತಿಯೊಬ್ಬರಿಗೆ ಎಷ್ಟೆಷ್ಟು ಅಂಬೋದು ಹಂಚ್ಬೇಕು. ಇದು ಮೊದಲನೇ ಭಾಗ ಇವನಿಗೆ ನೀಡಿದಾಗ ಎರಡನೇ ಭಾಗನೂ ಇವನಿಗೆ ಬರ್ತದೆ ಮತ್ತು ಮೂರನೇ ಭಾಗ ಬರ್ತದೆ. ಇಲ್ಲಿ ಒಂದು ಭಾಗ, ಇದು ಒಂದು ಭಾಗ, ಇದು ಎರಡನೇ ಭಾಗ. ಅದೇ ರೀತಿ ಇದು ಒಂದು ಭಾಗ, ಇದು ಎರಡನೇ ಭಾಗ, ಇದು ಮೂರನೇ ಭಾಗ. ಇಲ್ಲಿ ಒಂದನೇ ಭಾಗ, ಇದು ಎರಡನೇದು, ಇದು ಮೂರನೇದು. ಅಂತಂದ್ರೆ ಪ್ರತಿಯೊಬ್ಬರಿಗೆ ಎಷ್ಟೆಷ್ಟು ಬಂತ್ರಿ? ನಾಲ್ಕನೆಯ ಅಷ್ಟು 1 2 3 4. ಅಂದ್ರೆ 4ರಲ್ಲಿ ಒಂದನೇ ಭಾಗ, ಎರಡನೇ ಭಾಗ, 3 ಅಂದ್ರೆ 4ನೇ 3. ಇವನಿಗೆ 4ನೇ 3, ಇವನಿಗೆ 4ನೇ 3, ಇವನಿಗೆ 4ನೇ 3, 4ನೇ 3. ಪ್ರತಿಯೊಬ್ಬರಿಗೆ ಪಡೆಯುವ ಭಾಗ ಎಷ್ಟಂದ್ರೆ 4ನೇ 3 ರೀ. ಇಲ್ಲಿ ಬರಿಬೇಕ್ರಿ. ಇಲ್ಲಿ ಏನಂತಂದ್ರೆ ಪ್ರತಿ ಮಗು ಪಡೆಯುವ ರೊಟ್ಟಿಯ ಭಾಗ ಎಷ್ಟಂತ ಕೇಳಿದ್ರೆ ಇಲ್ಲಿ 4ನೇ 3 ಅಂತ ಬರೆಯೋಣ. ಅದೇ ರೀತಿ ಇದೇ ಎಂಬುದು ಏನೋ ಗುಣಾಕಾರ ಕ್ರಿಯೆ ಮತ್ತು ಭಾಗಾಕಾರ ಕ್ರಿಯೆಯಲ್ಲಿ ಬರಿ ಅಂತ ಹೇಳಿದ ರೀ. ಮೊದಲನೇದು ಭಾಗಾಕಾರ ಕ್ರಿಯೆ ಮಾಡೋಣ. ಇಲ್ಲಿ ಒಟ್ಟು 3 ರೊಟ್ಟಿ ಅವ ರೀ. ಅದು 3 ರೊಟ್ಟಿ ಅಂತ ಬರ್ದೆ. ಭಾಗಿಸು ಎಷ್ಟು ಜನರ? 4 ಮಕ್ಕಳರ, 4 ಮಕ್ಕಳು. ಈಗ ಪ್ರತಿಯೊಬ್ಬರಿಗೂ ಎಷ್ಟೆಷ್ಟು ಬರ್ತದೆ ಅಂತ ನೋಡಿದಾಗ ಇಲ್ಲಿ 3 ಹೆಂಗದ ಹಂಗು. ಇದು ಭಾಗಾಕಾರ ಕ್ರಿಯೆದಿಂದ ಗುಣಾಕಾರ ಕ್ರಿಯೆ ಆಯ್ತದ. ಗುಣಾಕಾರ ಆಯ್ತಂದ್ರೆ ಇಲ್ಲಿ ಛೇದದಲ್ಲಿ ಏನಿಲ್ಲ ಅಂತ ಒಂದು ಇರ್ತದ. ಛೇದದಲ್ಲಿ ಒಂದಿದ ಅಂಶದಲ್ಲಿ ಬರ್ತದೆ, ಅಂಶದಲ್ಲಿ 4 ಛೇದದಲ್ಲಿ ಬರ್ತದೆ. ಆದ್ದರಿಂದ ಇದು ಅಂಶ ಅಂಶ ಗುಣಾಕಾರ ಮಾಡಿದಾಗ 3 ಬರ್ತದೆ. ಛೇದ 1 ಅಂತಂದ್ರೆ ಏನೂ ಇಲ್ಲ ಅಂತ ಒಂದು ಇರ್ತದೆ. 1 ಗುಣಿಲೆ 4 ಅಂದ್ರೆ 4 ಅಂದ್ರೆ ಪ್ರತಿಯೊಬ್ಬರಿಗೆ 4ನೇ 1 ಪಾಲು ಬಂದಿದೆ. ಅದು ನಾವಿಲ್ಲಿ ಬರ್ದಿದ್ದೇವೆ, ಪ್ರತಿಯೊಬ್ಬರಿಗೆ 4ನೇ 1 ಪಾಲು ಅಂತ. ಅದೇ ರೀತಿ ಎರಡನೇದು ಏನದ? ಸಂಕಲನ ಕ್ರಿಯೆ. ಸಂಕಲನ ಕ್ರಿಯೆ ಅಂತಂದ್ರೆ ನೋಡ್ರಿ, ಒಟ್ಟು 3 ರೊಟ್ಟಿಯರ ಎಷ್ಟು ಜನರಿಗೆ ಅಂದರೆ ಪ್ರತಿಯೊಬ್ಬರಿಗೆ ಎಷ್ಟು ಬಂದದ? 4ನೇ 3. ಆದ್ದರಿಂದ 4ನೇ 3 ಪ್ಲಸ್ 4ನೇ 3 ಪ್ಲಸ್ 4ನೇ 3 ಪ್ಲಸ್ 4ನೇ 3 ಸಮನಾಗಿದೆ. ಇದು 4 ಹೆಂಗದ ಹಂಗು ಇವೆಲ್ಲ ಕೂಡಿಸ್ರೆ 12 ಆಗುತ್ತದೆ. ಇದನ್ನು ಭಾಗಾಕಾರ ಮಾಡಿದಾಗ 3 ರೊಟ್ಟಿ ಬರುತ್ತದೆ. ಹಾಗಾಗಿ ನೆಕ್ಸ್ಟ್ ಗುಣಾಕಾರದ ಕ್ರಿಯೆ. ಗುಣಾಕಾರದ ಕ್ರಿಯೆ ಅಂತ 3 ಗುಣಿಲೆ ಅಂತಂದ್ರೆ ಎಷ್ಟು ರೊಟ್ಟಿ? 3 ಅವ. ಎಷ್ಟು ಮಂದಿಗೆ ಹಂಚಿದ ರೀ ಅಂತಂದ್ರೆ 4 ಜನರಿಗೆ ಹಂಚಿದ. ಪ್ರತಿಯೊಬ್ಬರಿಗೆ ಬರುವ ಪಾಲು ಅಂತ 4ನೇ 1 ರೀ. ಎಷ್ಟು? 4ನೇ ಇದು ಸಮನಾಗಿದೆ. ಇದು 4ನೇ 3. 3 ರೊಟ್ಟಿ ಎಂಬುದು 4 ಮಕ್ಕಳಿಗೆ ಸಮನಾಗಿ ಹಂಚಿದಾಗ ಪ್ರತಿಯೊಬ್ಬರಿಗೆ 4ನೇ ಒಂದು ಭಾಗ ಬಂದಿದೆ. ಅದರಿಂದ ಇದು 4 ಒಂದ್ಲೆ 4 ಒಂದ್ಲೆ ಕ್ಯಾನ್ಸಲ್ ಆದಾಗ ಎಷ್ಟು? 3 ಉಳಿತದೆ. ಇದು ಭಾಗ ಗುಣಾಕಾರದ ಕ್ರಿಯೆ ಮುಗೀತು ಮಕ್ಕಳೇ. ಅದೇ ರೀತಿ ಪುಟ ಸಂಖ್ಯೆ 37ರಲ್ಲಿ ಇದರ ಮುಂದುವರೆದ ಭಾಗ ಎರಡನೇ ಲೆಕ್ಕದ ರೀ ಮಕ್ಕಳೇ. 2 ರೊಟ್ಟಿಗಳನ್ನು 4 ಮಕ್ಕಳಿಗೆ ಸಮವಾಗಿ ಹಂಚಿದಾಗ, 2 ರೊಟ್ಟಿಗಳು 4 ಮಕ್ಕಳಿಗೆ ಸಮವಾಗಿ ಹಂಚಿದಾಗ ಪ್ರತಿ ಮಗುವಿಗೆ ರೊಟ್ಟಿಯ ಎಷ್ಟು ಭಾಗ ದೊರೆಯುತ್ತದೆ ಎಂದು ತೋರಿಸುವ ಒಂದು ಚಿತ್ರ ಬರೆಯಿರಿ. ಈ ರೀತಿ ಏನಾವ್ರೇನು ಚಿತ್ರ ತೋರಿಸಿದ್ರೆ ಇಲ್ಲ ಮಕ್ಕಳೇ, ಈ ರೀತಿ ಒಂದು ಚಿತ್ರವನ್ನು ಬಿಡಿಸ್ಬೇಕು ನಾವು. ಬಿಡಿಸಾದ ನಂತರ ಮತ್ತು ಹಾಗೆ ಇದನ್ನು ಅನುರೂಪವಾಗಿ ಭಾಗಾಕಾರ ಕ್ರಿಯೆ, ಸಂಕಲನ ಕ್ರಿಯೆ ಮತ್ತು ಗುಣಾಕಾರದ ಕ್ರಿಯೆಗಳಲ್ಲಿ ಬರೆಯಿರಿ. ಇವು 2 ರೊಟ್ಟಿ ರೀ. ಇವು 2 ರೊಟ್ಟಿಯಲ್ಲಿ 4 ಸಮಭಾಗಗಳು ಮಾಡಿದೇವೆ ರೀ. ಈ ರೀತಿ ಒಂದು ರೊಟ್ಟಿಯಲ್ಲಿ 4 ಭಾಗಗಳು ಮಾಡಿದಾಗ ಈ ರೀತಿ ಆಗುತ್ತದೆ ಮಕ್ಕಳೇ. ಇದು ಒಂದು ರೊಟ್ಟಿ, ಈ ರೊಟ್ಟಿದಲ್ಲಿ 4 ಭಾಗಗಳು ಮಾಡಿದಾಗ ಈ ರೀತಿ ಕಾಣಿಸ್ತದೆ. ಇದನ್ನು ಎಂಬುದು ಈ 4 ಹುಡುಗರಿಗೆ, 4 ಮಕ್ಕಳಿಗೆ ಏನು ಮಾಡಬೇಕು? ಸಮನಾಗಿ ಹಂಚಬೇಕು. ಇದು ಮೊದಲನೇ ಭಾಗ ಒಂದು ಬಂತು, ಇದು ಎರಡನೇ ಭಾಗ ಮೊದಲನೇದವನಿಗೆ ಬಂತು, ಎರಡನೇ ಭಾಗ ಎರಡನೇದವನಿಗೆ ಇದನ್ನು ಬಂತು. ಈಗ ಇದು 2 ಭಾಗಗಳು ಇವನಿಗೆ ಬಂತು, ಈ 2 ಭಾಗಗಳು ಇವನಿಗೆ ಬಂತು. ಆದ್ದರಿಂದ ಈ ಮಗುವಿಗೆ ಎಷ್ಟು ಭಾಗ ಬಂತ್ರಿ? ಇಲ್ಲಿ ಎಷ್ಟು ಮಾಡಿದ? 1 2 3 4. ಒಟ್ಟು ಭಾಗಗಳು ಎಷ್ಟು ಮಾಡಿದ? 4. ಅದು 4 ಅಂಬದಲ್ಲಿ ಬರಬೇಕು, ಛೇದದಲ್ಲಿ ಬರಬೇಕು. ಈ ಮಗುವಿಗೆ ಎಷ್ಟು ಬಂದದ? 1 2, ಅಂದ್ರೆ 4ನೇ 2 ಭಾಗ. ಪ್ರತಿ ಮಗು ಪಡೆಯುವ ಭಿನ್ನರಾಶಿ ಭಾಗ ಎಷ್ಟು ಅಂತಂದ್ರೆ 4ನೇ 2 ರೊಟ್ಟಿಯ ಭಾಗವನ್ನು ಪಡೀತಾರೆ ಪ್ರತಿಯೊಬ್ಬ ಮಗು. ಈಗ ಇದನ್ನು ಏನು ಮಾಡ್ಬೇಕಂತ ಭಾಗಾಕಾರ ಕ್ರಿಯೆಯಲ್ಲಿ ಬರಬೇಕು. ಭಾಗಾಕಾರ ಕ್ರಿಯೆಯಲ್ಲಿ ಬರ್ಬೇಕಂದ್ರೆ ಮೊದಲು ಏನು ಮಾಡಬೇಕು? ಎಷ್ಟು ರೊಟ್ಟಿ ಇದ್ರಿ? 2 ರೊಟ್ಟಿ. ಎಷ್ಟು ಮಕ್ಕಳಿಗೆ ಹಂಚಿದೇವು ನಾವು? 4 ಮಕ್ಕಳಿಗೆ ಸಮನಾಗಿದೆ 2. ಇದು ಭಾಗಾಕಾರ ಕ್ರಿಯೆಯಿಂದ ಗುಣಾಕಾರ ಕ್ರಿಯೆಯಾಗಿ ಬದಲಾವಣೆ ಆಯ್ತದ. ಮತ್ತು ಇದು ಛೇದದಲ್ಲಿ ಏನೂ ಇಲ್ಲ ಅಂತಂದ್ರೆ 1 ಇರ್ತದೆ. ಇದನ್ನು ಅಂಶದಲ್ಲಿ ಬರದೆ, ಅಂಶದಲ್ಲಿ 4 ಇದ್ದಿಂದ ಛೇದದಲ್ಲಿ ಬರದೆ ಈ ರೀತಿ ಬರೆಯುವ ಪದ್ಧತಿಗೆ ಏನಂತ ಕರೀತಾರೆ ಅಂತಂದ್ರೆ ವ್ಯುತ್ಕ್ರಮ ಅಂತ ಕರೀತಾರೆ. ಈಗ ಇದು ನಾವು ಭಾಗಾಕಾರ ಮಾಡಿದಾಗ ಪ್ರತಿಯೊಬ್ಬರಿಗೆ ಎಷ್ಟು ಬರ್ತದೆ ಅಂತಂದ್ರೆ 2 1 2, 4 ಒಂದಲೇ 4 ಅಂತಂದಾಗ 4 ಎರಡನೇ ಇದು ನಾಲ್ಕನೇ ಎರಡು. ಪ್ರತಿ ಮಗು ಪಡೆಯುವ ರೊಟ್ಟಿಯ ಭಾಗ ಎಷ್ಟು? ನಾಲ್ಕನೇ ಎರಡು, ನಾಲ್ಕನೇ ಎರಡು. ನಾವು ಇದನ್ನು ಇನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆದಾಗ 2 ಒಂದಲೇ 2 ಎರಡಲೇ ಅಂತದ ಅರ್ಧ ಭಾಗ ಸಿಗ್ತದೆ ರೀ. ಇದನ್ನು ಕೂಡ 2 ಒಂದಲೇ 2 ಒಂದಲೇ ಅಂತಂದ್ರೆ ಪ್ರತಿ ಮಗುವಿಗೆ ಎಷ್ಟು ಬರ್ತದೆ? ಅರ್ಧ ಭಾಗ ಬರ್ತದೆ ರೀ. ಈಗ ಅದೇ ರೀತಿ ಸಂಕಲನ ಕ್ರಿಯೆ ಮಾಡಿದಾಗ ಮೊದಲು ಎಷ್ಟು ರೊಟ್ಟಿ ಅವ? 2 ರೊಟ್ಟಿ ಸಮಾನಾಗಿದೆ. ಪ್ರತಿಯೊಬ್ಬರಿಗೆ ಎಷ್ಟು ಬಂದದ್ರಿ ಅಂತ ನಾಲ್ಕನೇ ಎರಡು, ನಾಲ್ಕನೇ ಎರಡು ಪ್ಲಸ್ ನಾಲ್ಕನೇ ಎರಡು ಪ್ಲಸ್ ನಾಲ್ಕನೇ ಎರಡು ಪ್ಲಸ್ ನಾಲ್ಕನೇ ಎರಡು ಸಮನಾಗಿದೆ ನಾಲ್ಕನೇ ಎರಡು, 4, 6, 8 ಅಂತಂದ್ರೆ ಎಷ್ಟು ರೊಟ್ಟಿ ಅದ ರೀ? ಇದನ್ನು ಇದಕ್ಕೆ ಭಾಗಾಕಾರ ಮಾಡಿದಾಗ ಒಂದೇ ಮಗ್ಗದಲ್ಲಿ 4 ಒಂದಲೇ 4, 4 ಎರಡಲೇ ಅಂತಂದ್ರೆ 2 ರೊಟ್ಟಿಗಳು. ಈಗ ಇದೇ ರೀತಿ ಗುಣಾಕಾರ ಕ್ರಿಯೆಗಳು ಮಾಡಿದಾಗ ಎಷ್ಟು ರೊಟ್ಟಿಗಳು? 2 ರೊಟ್ಟಿಗಳು ಸಮನಾಗಿದೆ. ಎಷ್ಟು ಜನ ಹರ ರೀ? 4 ಜನ ಹರ. ಪ್ರತಿಯೊಬ್ಬರಿಗೆ ಎಷ್ಟು ಬಂದಿದೆ? ನಾಲ್ಕನೇ ಎರಡು ಭಾಗ ಬಂದಿದೆ. ನಾಲ್ಕನೇ ಎರಡು ಸಮನಾಗಿದೆ. ಇದು 4 ಒಂದಲೇ 4 ಒಂದಲೇ ಹೋಯ್ತಂತ 2 ರೊಟ್ಟಿಗಳು ರೀ. ಎಷ್ಟು ರೊಟ್ಟಿಗಳು? 2 ರೊಟ್ಟಿಗಳು ಅಂತ ಬರ್ತದೆ. ಇಲ್ಲಿಗೆ ಎರಡನೇ ಪ್ರಶ್ನೆ ಮುಗೀತು ಮಕ್ಕಳೇ. ಮೂರನೇ ಪ್ರಶ್ನೆ ನೋಡೋಣ. 2 ಕೇಕ್ಗಳನ್ನು 5 ಗುಂಪುಗಳಿಗೆ ಸಮವಾಗಿ ಹಂಚಿದ ಮಕ್ಕಳು ಒಂದು ಗುಂಪಿನಲ್ಲಿ ಅನಿಲ್ ಇದ್ದನು. ಅನಿಲ್ ಪಡೆಯುವ ಕೇಕ್ನ ಭಾಗ ಎಷ್ಟು? 2 ಕೇಕ್ ಅವರಿ, 5 ಮಕ್ಕಳಿಗೆ ಸಮನಾಗಿ ಹಂಚಬೇಕಾಗ್ಯದ. ಈ ರೀತಿ 2 ಕೇಕ್ಗಳು ಅವರಿ. ಈ 2 ಕೇಕ್ಗಳಲ್ಲಿ ಏನು ಮಾಡಿದೆವು? ಸಮನಾಗಿ ಭಾಗಗಳು ಮಾಡಿದೆವು. ಎಷ್ಟು? ಒಂದು ಮೊದಲನೇ ಕೇಕ್ದಲ್ಲಿ 1, 2, 3, 4, 5 ಭಾಗಗಳು ಮಾಡಿದೆವು. ಇದರಲ್ಲೂ 5 ಭಾಗಗಳು ಮಾಡಿದೆವು. ಪ್ರತಿಯೊಬ್ಬರಿಗೆ ಹಂಚಬೇಕ್ರಿ. ಮೊದಲು ಒಂದನೇ ಭಾಗ ಇವನಿಗೆ ನೀಡಿದೆವು, ಎರಡನೇ ಭಾಗ ಕೂಡ ಇವನಿಗೆ ನೀಡಿದೆವು. ನೆಕ್ಸ್ಟು ಒಂದನೇ ಭಾಗ ಮತ್ತು ಎರಡನೇ ಭಾಗ ಅಂದ್ರೆ 2 ಭಾಗ, ಇವನಿಗೆ ಒಂದು ಭಾಗ ಮತ್ತು ಇವನಿಗೆ ಒಂದು, ಇಲ್ಲ ಇದು ಇವನಿಗೆ ಕೊಡೋಣ, ಇದು ಇವನಿಗೆ ಭಾಗ, ಇದು ಇವನಿಗೆ ಅಂತಂದ್ರೆ ಇದು ಅಂತಂದ್ರೆ ಪ್ರತಿಯೊಬ್ಬರಿಗೂ ಎಷ್ಟು ಬಂತು ಇದರಲ್ಲಿ? ಇದು ಒಟ್ಟು 5 ಭಾಗಗಳು. ಎಷ್ಟು ಭಾಗಗಳು ಅವ ರೀ? 5 ಅವ. ಒಬ್ಬರಿಗೆ ಎಷ್ಟು ಬಂದದ? 1, 2, 2 ಭಾಗಗಳು ಬಂದವ. ಆದ್ದರಿಂದ ಅನಿಲ್ ಪಡೆಯುವ ಕೇಕ್ನ ಭಾಗ ಎಷ್ಟು ಅಂತ 5ನೇ 2. ಇಲ್ಲಿಗೆ ಪುಟ ಸಂಖ್ಯೆ 37 ಮುಗಿತು ಮಕ್ಕಳೇ.